Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ದರ್ಗಾಕ್ಕೆ ಹೋಗಿ ಬಂದೆ ರೀ. ಅಮ್ಮ ರೀ ಮಕ್ಕೊಂದಾರ. ಇವಾಗ ಎಲ್ಲರೂ ಹೇಳಾಕತ್ತಾರ ರೀ. ನಾನು ಸ್ವಲ್ಪ ಚಾಯ್ ಇಡ್ತೀನಿ ರೀ, ನೀರು ಕಾಸ್ಕೊಂಡು ಚಾಯ್ ಇಡ್ತೀನಿ. ಗ್ಯಾಸ್ ಕಟ್ಟಿ ತೊಳಿತೀನಿ ರೀ. ನಿನ್ನೆ ಗ್ಯಾಸ್ ಕಟ್ಟಿ ತೊಳೆದಿಲ್ಲ, ಭಾಳ ಇದಾಗ್ಬಿಟ್ಟೈತೆ ರೀ. ಹಾಗಾಗಿ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ತೀನಿ ರೀ ಮೊದಲು. ಇದೆಲ್ಲ ಕೆಲಸ ಅರಿಶಿಯ ರಾತ್ರಿನ ಮಾಡಿಬಿಟ್ಟಿರ್ತಾಳೆ ರೀ, ಎಲ್ಲ ಕ್ಲೀನ್ ಮಾಡಿರ್ತಾಳೆ ರೀ ಆಕೆ. ಆಕೆ ನಿನ್ನೆ ಮಾಡಿಲ್ಲ ರೀ. ಆರಿಫ ಬಂದಲ್ರಿ, ಆಕೆ ಹಿಂದೆ ಸಾರ್ಬಿಡ್ತಾಳೆ ರೀ. ಹಾಗಾಗಿ ಇವತ್ತು ನಾನೆಲ್ಲ ಒರೆಸ್ಕೊಂಡೆ ರೀ, ಇವನ್ನೆಲ್ಲ ಕ್ಲೀನ್ ಮಾಡಿದೆ. ಹೀಗೆ ಮಾಡ್ತೀವಿ ಅಂದ್ರೆ ಒಂದು ಸ್ವಲ್ಪ ಬಿಸಿನೀರು ಕುಡಿಯನ್ರಿ ಮೊದಲಿಗೆ. ಇವಾಗ ಎಲ್ಲರೂ ಚಹಾ ಕುಡ್ದು ಆರಿಫ ಬ್ಯಾಳಿ ಕುದಿಯಕ್ಕೆ ಹಾಕ್ಯಾಳ್ರಿ. ಏನು ಮುಲ್ಲಂಗಿ ಹೆಚ್ಚಕತ್ತೇನಮ್ಮ? ಮುಲ್ಲಂಗಿ ಪಲ್ಯ ಮಾಡಕ್ಕೆ. ಹ್ಞೂ ಹ್ಞೂ ಅಮ್ಮ ಉಡಿ ರೆಡಿ ಮಾಡಾಕತ್ತಾರ್ರಿ. ಉಡಿ ಕಟ್ಟೋದು ಹೇಳ್ಯಾರಿ, ಕಟ್ಟಾಕತ್ತಾರಿ ಅವ್ರು. ಹಾಂ ಹೇಳ್ರಮ್ಮ.
ಒಬ್ರು ಚಲೋ ಮನ್ತ್ಯಾನ್ ಬರಲಿ ಅವ್ರ ಮಗಳಿಗೆ ಅಂತ ಹೇಳ್ಯಾರವ.
ಹಾಂ ರೀ.
ಚಲೋ ಮನ್ತ್ಯಾನ್ ಬರಲಿ, ಒಬ್ಬಾಕೆ ಮಗಳು ಅದಾಳ, ಅವ್ ಮನ್ಸಿನ ತಕ್ಕ ಮನ್ತ್ಯಾನ್ ಬರಲಿ ಅಂದು ಬಿ ಫಾತ್ಮಾ ಗುಡಿ ಕಟ್ಟು ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ಬಿ ಫಾತ್ಮಾರ್ ಗುಡಿ ಕಟ್ಟಾಕತ್ತೀನಿ.
ಹ್ಞೂ
ಬಿ ಫಾತ್ಮಾಗ ಚಲೋ ಮನ್ತ್ಯಾನ ಹುಡುಕಿ ತೊಗೊಂಬರ್ಲಿ ಸಿದ್ದಪ್ಪಜ್ಜ, ಬಿ ಫಾತ್ಮಾ ಮೈಲಾರಜ್ಜ ಅವ್ರ ಮಂದಿಯವರು ಚಲೋ ಮನ್ತ್ಯಾನ ಹುಡುಕಿ ತೊಗೊಂಬರ್ಲಿ ಅವ್ರ ಮನ್ಸಿನ ತಕ್ಕ ಬಂದು ಆ ತಾಯಿಗೆ ಮತ್ತೆ ಉಡಿ ತುಂಬ್ತೇವೆ ಅಂತ ಬೇಡಿಕೆಗವ ಅಂದಾಗ ಬೇಡಿಕೆ ಉಡಿ ಕಟ್ಟಾಕತ್ತೇನಿ.
ಹ್ಞೂ
ಅವರು ಬೇಡಿಕೆಳಿ ಅವಾಗ 11 ದಿವಸ ಅಲ್ಲಿ ಆ ದರ್ಗಾ ಇರಲಿ ಗುಡಿ ಇರಲಿ ಅಲ್ಲಿ ಹೋಗಿ 11 ದಿವ್ಸ ದೀಪ ಹಚ್ಚಿ ಬಾ ಅಂತ ಹೇಳ್ಬೇಕು.
ಹ್ಞೂ ಹಾಂ ರೀ.
ಹೇಳುವ ಅವ್ರಿಗೆ 11 ದಿವ್ಸ ದೀಪ ಹಚ್ಚಿ ಬಾ ಅಂತ ಹೋಗಿ ಮನ್ಯಾಗ ಹಚ್ಚಿ ಒಂದು ಟೈಮ್ ದೀಪ ಹಚ್ಚಿ ಬಾ ಅನ್ ಹೋಗಿ.
ಹಾಂ ರೀ. ಹಾಂ ರೀ.
ಮನ್ಯಾಗ ಯಾವ ಟೈಮ್ ಹಚ್ಚನೋ ಅಲ್ಲೊಂದು ಟೈಮ್ ಹಚ್ಚಿ ಬಾ ಅನ್ ದೀಪನ.
ಹ್ಞೂ ಹ್ಞೂ
ದೀಪ ಹಚ್ಚಿ ಬಾ ಅನ್ನು ಬಿ ಫಾತ್ಮಾರ್ ಬೇಡ್ಕೊಂಡು ಅವಾಗ ಮನ್ಸಿನ ತಕ್ಕ ಮನ್ತ್ಯಾನ್ ಬರ್ತೈತಿ, ಅವಾಗ ಮನ್ಸಿನ ಹಂಗ ಆಕ್ಕತಿ. ಅವಾಗ ಮನಸ್ಸು ಏನು ಮಾಡ್ಕೊಂಡಿರ್ತಾಗ ಅದಕ್ಕೆ ತಕ್ಕ ದೇವರು ಬಿ ಫಾತ್ಮಾ ಸಿದ್ದಪ್ಪಜ್ಜ ಮೈಲಾರಜ್ಜ ಅವಾಗ ಮಂದ್ಯಾಗ ನಡೆಸ್ಕೊಡ್ತಾಗ ಅವಾಗ ತಕ್ಕ ಆಕ್ಕತಿ.
ಹಾಂ ರೀ.
ಅವಾಗ ಅದನ್ನ ಅಷ್ಟು ಮಾಡಣ ಮಾಡಿದ್ರಂದ್ರೆ ಆಕ್ಕತಿ.
ಹ್ಞೂ ಮತ್ತು ಇನ್ನೊಬ್ಬರು ರೀ?
ಇನ್ನೊಬ್ರು ನೌಕರಿಗೆ ಫಸ್ಟ್ ಹೊಂಟಾಗವ, ನೌಕರಿಗೆ ಹೋಗಾಕತ್ಯಾಗ ಫಸ್ಟ್ ಅವ್ರಿಗೆ ಇದು ಆಗಲಿ, ಸಕ್ಸಸ್ ಆಗಲಿ, ನೌಕರಿ ಖಾಯಂ ಆಗಂಗ ಆಗಲಿ ಅವ್ರಿಗೆ ನೌಕರಿ ಅಂತೇಳಿ ಬೇಡ್ಕೊಂಡು ಉಡಿ ಕಟ್ಟ ಅನ್ನಕತ್ಯಾಗ ಬಿ ಫಾತ್ಮಾಗ ಹೆಸ್ರಿನ ಮ್ಯಾಗ ಸಿದ್ದಪ್ಪಜ್ಜಗೆ ನೆನೆಸಿ ಬಿ ಫಾತ್ಮನ ಸಿದ್ದಪ್ಪಜ್ಜನ ಮೈಲ್ಯಾಗ ಅಜ್ಜನ ಮಂದ್ಯಾಗ ನೆನೆಸಿ ಬಿ ಫಾತಿಮಾರಿಗೆ ಗುಡಿ ಕಟ್ಟಾಕತ್ತೇನಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನ್ಸಿನ ತಕ್ಕ ಅವ್ರಿಗೆ ಅವಾಗ ಹೋದ ಕೂಡ್ಲಿಗೆ ಅವ್ರು ಏನೇನು ಬರ್ಯಾಕ ಹೇಳಿರ್ತಾಗ, ಏನೇನು ಅವರು ಹೇಳಿರ್ತಾಗ, ಅವ್ರ ಇಂಟ್ಗೆ ಏನೇನು ತಗೊಂತಿರ್ತಾಗ ಎಲ್ಲ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಬರಲಿ ಅಂಥೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನ್ವ.
ಹಾಂ ರೀ.
ಅವರು ನೆನೆಸಿ ಹೋಗನ್ನು ಸಿದ್ದಪ್ಪಜ್ಜನ ಬಿ ಫಾತಿಮನ ಮಂದಿಯವ್ರನ್ನ ನೆನೆಸಿ ಅಲ್ಲಿಗೆ ಇಂಟ್ಗೆ ಕೊಡಾಕ ಹೋಗನ್ನು ಪಾಸ್ ಆಕತ್ ಕೆಲಸ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನಿ. ಅವಾಗ ಆಗಿಂದಾಗ ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಬಿ ಫಾತಿಮಾಗ ಅವ್ರು ಏನು ಹರಕೆ ಬೇಡ್ಕೊಂಡಿರ್ತಾಗ ತನ್ನ ಮುಟ್ಟಿಸಿ ಹೋಗ್ಲಿ.
ಹ್ಞೂ ರೀ.
ಆವ
ಹಾಂ ರೀ. ಈಗ ಅಮ್ಮ ಕರ್ಕೊಂಡು ದರ್ಗಾ ಹೋಗತ್ತೀನಿ ರೀ. ಉಡಿ ಉಡಿ ಒಂದು ಕಟ್ಟೋದಲ್ರಿ, ಹಾಗಾಗಿ ಹೋಗಿ ಕಟ್ಟಿ ಬರ್ತೀವಿ ರೀ. ಇವಾಗ ಆರಿಫ ಅನ್ನ ಕೆಡಕತ್ತಾಳ್ರಿ. ಸ್ವಲ್ಪ ದರ್ಗಾಕ್ಕೆ ಹೋಗಿ ಬಂದ್ರೆ ನಾವು, ಆಕೆಲ್ಲ ಅಡುಗೆ ಮಾಡಕತ್ತಾಳ. ಅಡುಗೆ ಆದ ತಕ್ಷಣ ಆಕಿನೋ ಒಂದು ರೆಸಿಪಿ ಮಾಡ್ತಾ ಅಂತ್ರಿಪ್ಪ.
ಅವ ನಾನು ಸೂಪರ್ ಅಂತ ರೆಸಿಪಿ ಮಾಡ್ತೀನಮ್ಮ ಅನ್ನಕತ್ತಾಳ್ರಿ. ಮಾಡುವ ಅಂತ ಹೇಳ್ರಿ. ಅದಕ್ಕೊಂದು ಸ್ವಲ್ಪ ಅಕ್ಕಿ ನೆನೆ ಹಾಕಿ ಅಂದ್ರಿ. ಹಾಗಾಗಿ ಸ್ವಲ್ಪ ಅಕ್ಕಿ ನೆನೆ ಇಟ್ರಾತು ಒಂದು 2 ತಾಸು 2.5 ತಾಸು ಮುಂಚೆಕನ ಅಕ್ಕಿ ನೆನೆ ಇಡ್ಬೇಕ್ರಿ. ಹಾಗಾಗಿ ಅಕ್ಕಿನ ತೊಳೆದು ಒಂದು ಸ್ವಲ್ಪ ನೀರಾಗ ಹಾಕಿನ್ರಿ, ನೆನೆ ಇಟ್ಟಿನಿ. ಅವು ನೆನಿಲ್ರಿ ಎಲ್ಲ ಅಡುಗೆ ಮುಗಿಸೋ ಮಟ ಅಂತಂದ್ರೆ ಅವ್ರ ದಾದಿ ಚಾ ಅದು ಹಾಕಿ ಕೊಡಕತ್ತಾಳ್ರಿ. ಅಮ್ಮ ನೋಡ್ರಿ ಇವತ್ತು ಲೇಟ್ ಆಗ್ಯದ ಬಿಟ್ರಿ ಅಮ್ಮ, ಭಾಳ ತೆಗೈತ್ರಿ. ಅಂದ್ರೆ ರಾತ್ರಿ ನಿದ್ದೆ ಹತ್ತಿರ್ತೈತೋ ಇಲ್ಲ ಅಂತಂದು ನಾವು ಜಲ್ದಿ ಎಬ್ಸಕ್ಕೆ ಹೋಗಂಗಿಲ್ರಿ ಅವ್ರಿಗೆ. ನಾನು ಜಲ್ದಿ ಎದ್ದಿರ್ತೀನಿ ಬಿಡ್ರಿ, ಅವ್ರಿಗೆ ಜಲ್ದಿ ಎಬ್ಸಂಗಿಲ್ರಿ ಪಾಪ, ರಾತ್ರಿ ನಿದ್ದೆ ಹತ್ತಿರ್ತಿಲ್ಲ ಅಂತಂದ್ರೆ ನಮ್ಕಿನ ಮುಂಚೆಗೆ ಅವ್ರು ಎದ್ದು ಬಿಟ್ಟಿರ್ತಾರೆ. <laughs> ಲಘು ಎದ್ರ ಅಂದ್ರೆ ಅಲ್ಲಿ 6 ಗಂಟೆಕಂದ್ರೆ ಹ್ಞೂ ಸಕಿನ ಸಕಿನ ಅಂತ ಕರಾಕತ್ತಿರ್ತಾರೆ ರೀ. ಅವ್ರು ಹೇಳಿಲ್ಲ ಅಂದ್ರೆ ನನಗೆ ಅನ್ಸುತ್ತೆ ರಾತ್ರಿ ನಿದ್ದೆ ಹತ್ತಿರಕ್ಕಿಲ್ಲ ಅವ್ರಿಗೆ, ಅದಕ್ಕೆ ಮಕ್ಕಂದಾರ ಅವರು ಅಂತೇಳಿ ಅಂದು ಲೇಟ್ ಆಗ್ಯದ್ರಿ. ಎದ್ದು ಇವಾಗ ಅದ್ರ ಅದೆಲ್ಲ ಹೋಗಿ ಬಂದ್ರು. 11 ಗಂಟೆ ಆತೇನ್ರಿ ಟೈಮ್. ಇವಾಗ ಚಾ ಕುಡಿಯಾಕತ್ತಾರೆ ಅವ್ರು. ನಾನು ಜಲ್ದಿನ ಹೋಗಿ ಬಂದೆ ರೀ. ಎಲ್ಲ ದರ್ಗಾ ಪರ್ಗ ಎಲ್ಲ ಮುಗಿಸ್ಕೊಂಡು ಎಲ್ಲ ದೇವ್ರ ದೀಪ ಹಚ್ಚೋದು ಮುಗಿಸ್ಕೊಂಡು ನಾನು ಬೆಳಗ್ಗೆ ಚಾ ಕುಡಿದ್ಬಿಟ್ಟಿದ್ದೆ ರೀ. ಅವ್ರು ಇವಾಗ ಚಾ ಕುಡಿಯಾಕತ್ತಾರ. ಅದೆಲ್ಲ ಆಕಿದು ಕೆಲಸ ಮುಗಿತಂದ್ರೆ ಆರಿಫ್ ಬಂದು ರೆಸಿಪಿ ಮಾಡ್ತೀವಿ ರೀ. ಈಗ ಖೀರ್ ಮಾಡಕ್ಕೆ ಒಂದಿಷ್ಟು ಲಿಸ್ಟ್ ಹೇಳ್ರಿ ಆರಿಫ. ಈಗ ಅವ್ನು ತೊಗೊಂಬರ್ಬೇಕ್ರಿ. ಈಗ ಹೋಗಿ ತೊಗೊಂಬರನ್ರಿ. ಅಮ್ಮ ಇವನ್ನೆಲ್ಲ ತೊಗೊಂಬಂದು ಕೊಡಮ್ಮ ನಾನು ಮಾಡ್ತೀನಿ ಅಂತ ಅನ್ನಕತ್ತಾಳ್ರಿ. ಹ್ಞೂ ಅಂತೇಳಿ ಅಂದು ಅಂಗಡಿಗೆ ಹೋಗಾಕತ್ತೀನಿ ರೀ. ಆರಿಫ ನೀ ಹೇಳಿದ್ದೆಲ್ಲ ತೊಗೊಂಬಂದಿನ,
ಹಾಂ, <laughs> ನಾ ಹೇಳಿದೆಲ್ಲ ತಗೊಂಡೆ.
ಒಂದೇ ಹತ್ತಿದ್ದು ಹೇಳಿದ್ದೆಲ್ಲ ಇದನ್ನ ತೊಗೊಂಬಂದಿನಿ.
ಹ್ಞೂ, ಮ್ಯಾಗಿ.
ಏನಿದೆ? ಹಾಂ, ನಾ ಹೇಳಿದ್ನ ಅವ್ರಿಗೆ ಏನೋ 2 in 1 2 in 1 ಅನ್ನಕತ್ತಿದ್ದೆ ನಾನು ಅವ್ರಿಗೆ.
ಅಯ್ಯೋ, 1 2 3 ತೊಗೊಂಬರ್ಬೇಕಾಗಿತ್ತು ನೋಡಿ. 2 in 1 ಅಲ್ಲ, 1 2 3.
ನಾನು ಏನ್ರಿ ಅದು, ಏನ್ರಿ ಅದ ಅಂಟಿ ಅನ್ನಕತ್ಲ. ಅಯ್ಯೋ ಏನೋ ಒಂದು ಕೊಟ್ಬಿಡಮ್ಮ ಹೋಗ್ಲಿ ಆ ಕಡೆ ಯಾವ್ದೈತೆ ನೋಡಿ ಅಲ್ಲಿದ್ರೆ ಕೊಟ್ಬಿಡ ಅಂತಂದೆ. ಹ್ಞೂ ಅಂತೇಳಿ ನೀನು ಕೊಟ್ರೆ ತೊಗೊಂಬಂದೆ. ಆಮೇಲೆ ಕಡೆ ಉಪ್ಪಿನಕಾಯಿ ತೊಗೊಂಬಂದೆ.
ಹ್ಞೂ
ಯಾಕೋ ಬಾಯಿ ಒಂಥರ ಆಗ್ಬಿಟ್ಟೈತಿ ಜೀವಕ್ಕೆ, ಹಾಗಾಗಿ ಮೊದ್ಲು ಉಪ್ಪಿನಕಾಯಿ ತೊಗೊಂಬಂದೆ. ಆಮೇಲೆ ಕಡೆ ರೆಸಿಪಿ ಭಾಳ ಅದಾವಮ್ಮ ನಾನು ಒಂದೆಲ್ಲ, ಹಂಗಾಗಿ ಸ್ವಲ್ಪ ಟೋಸ್ಟ್ ಚಾದವ್ರು ಕುಡಿಯಾಕ, ಮತ್ತೆ ನಿನ್ ರೆಸಿಪಿ ಬೇಕಂದೆಲ್ಲ ಟೋಸ್ಟ್, ಹಾಗಾಗಿ ಟೋಸ್ಟ್ ತೊಗೊಂಬಂದಿನಿ.
ಹ್ಞೂ
ರೆಸಿಪಿಗೆ ಆಗುತ್ತಾ ಚಾದವ್ರು ಕುಡಿಯಾಕಾಗತ್ತಾ ಅಂತಂದು. ಆಮೇಲೆ ಕಡೆ ಇವು ರೆಸಿಪಿ ಭಾಳ ಅದಾವ ಅಂದೆಲ್ಲ ನೋಡಿ.
ಬಾದಾಮಿ ಗೋಡಂಬಿ.
ಅವು 50 ರೂಪಾಯಿ ಕೊಟ್ಟು ಒಂದು ಇಸಿ ಸಬರ ಹಾಕತ್ತಿದ್ದು.
ಹ್ಞೂ,
ಹಾಗಾಗಿ ಒಂದು ಅರ್ಧ ಅರ್ಧ ಕೆಜಿ ಬನ ಇವು.
ತಿಂದ ಹಾಕ ಖಾಲಿನ ಮಾಡ್ತಾರೆ ತೆಗೆದಿಡೋದು.
ಏನು ಮಾಡೋದು, ಫಸ್ಟ್ ಟೈಮ್ ತೊಗೊಂಬಂದಿ ನಾನು. ಹೋಗತ್ತೀರಿ ಹೇಳ್ರಿ ನೋಡಿಲ್ಲ ರೀ ಆಸಿಫ್ ಆಗಲಿ
ಹ್ಞೂ ಹ್ಞೂ
ತೊಗೊಂಬಂದೆ ಮನೆ.
ಮಮ್ಮಿ, ನಾನು ಹೇಳ್ತೇನೆ, ಇಲ್ಲ ತಂದು ನೀನ ಮಾಡುವ ರೆಸಿಪಿ.
ಹ್ಞೂ ಏನು ರೆಸಿಪಿ ಯಾಕೆ ನೀವಲ್ಲೇ ಈಗ ಮಾಡಮ್ಮ, ನೀ ಹೇಳ್ಕೊಡ್ತೀಯ?
ಫ್ಲವರ್ ನಾ ಹೇಳ್ಕೊಡ್ತೇನೆ, ಮಾಡು.
ಹಾಲು ಬಿಸಿಟ್ಟಿನಿಗಲ್ಲಿ 2 ಅಂದ್ರೆ 1 ಲೀಟ್ರ್ 2 ಪ್ಯಾಕೆಟ್, ಅರ್ಧ ಅರ್ಧ ಲೀಟ್ರಿನು 2 ಪ್ಯಾಕೆಟ್ ಹಾಲಿನೂ ನಾನು ಬಿಸಿಟ್ಟಿನಿ.
ಹಾಂ.
ಅದು ಕುದ್ದು ಅಂದ್ರೆ ಹಾಲು ತೊಗೊಂಬ ಅವನು ಮಾಡೋಣ.
ಹ್ಞೂ
ಇವಾಗ ನೋಡು ಹಾಲು ಬಿಸಿ ಆಗ್ಯಾವರಿಪ್ಪ, ಅವು ಕುದ್ಬಿಟ್ಟವು. ಈಗೇನು ನೋಡಪ್ಪ ಅಂದ್ರೆ 1 ಗ್ಲಾಸ್ ನೀರು ಹಾಕೊಳ್ಳೋಣ. 1 ಗ್ಲಾಸ್ ನೀರು, 1 ಗ್ಲಾಸ್ ಹಾಲು ಹಾಕೊಂಬಿಡೋಣ. 1 ಗ್ಲಾಸ್ ಹಾಲು ಹಾಕೊಂಬಿಡೋಣ ಮೇಲೆ. ಇಲ್ಲಿ ನೋಡ್ರಿ ನಮ್ಮ ಮನೆಯೊಳಗಿದ್ದಂಥ ರೇಷನ್ ಅಕ್ಕಿ ನಾನು ನೆನೆ ಹಾಕಿದ್ದೆ ತೊಳೆದು. ನೀವು ಯಾವ ಇರ್ತಾವ ಅವನ್ನ ಹಾಕೋಬೋದು ರೀ. ಇವಾಗ ಇವನ್ನ ಇದ್ರೊಳಗೆ ಹಾಕೊಂಬಿಡೋಣ ರೀ. ಇದ್ರೊಳಗೆ ಹಾಕೊಂಡು ಈಗ ಕುದಿಯಕ್ಕೆ ಇಡೋಣ ರೀ. ಈಗ ಇವಾಗ ಇದನ್ನ ಕುದಿಬೇಕಲ್ರಿ, ಅನ್ನ ಹಣ್ಣ ಕುದಿಬೇಕ್ರಿ ಈಗ ಇದು. ಅಂದ್ರೆ ಅಕ್ಕೆಲ್ಲ ಒಡಿ ಒಡಿ ಒಡೆದೆಲ್ಲ ಅನ್ನ ನಾವು ಇದು ಮಾಡಿದ್ವಿ ಅಂದ್ರೆ ಮೆತ್ತಗಾಗ್ಬೇಕ್ರಿ, ಆ ಥರ ಕುದ್ಸನ್ರಿ. ನೋಡಾರಿಪ್ಪ ಅನ್ನ ರೆಡಿ ಆಗೈತಲ್ಲ, ಅದೇ ಅನ್ನ ರೆಡಿ ಆಗೈತಿ.
ಹ್ಞೂ
ಈಗೇನು ಮಾಡೋಣಪ್ಪ ಅಂದ್ರೆ ಅರ್ಧ ಅನ್ನ ನಾವು ಮಿಕ್ಸಿ ಹಾಕೊಂಬಿಡೋಣ, ಅರ್ಧ ಅರ್ಧ ಇದ್ರಾಗ ಬಿಡೋಣ.
ಹ್ಞೂ
ಇವಾಗ ಅರ್ಧ ಅನ್ನ ಹಾಕ್ಕೊಳ್ಳೋಣ ರೀ. ಆಮೇಲೆ ಕಡೆ ಟೋಸ್ಟ್ ರೀ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ ಇದು ಸ್ವೀಟ್. ಹಾಗಾಗಿ ನಾ ಒಂದು 3ರಿಂದ ಒಂದು 4 ಟೋಸ್ಟ್ ಹಾಕ್ತೀನಿ ರೀ, ಸಾಕು. ಇಷ್ಟು ಹಾಕಿದೆ ರೀ. ಆಮೇಲೆ ಕಡೆ ಹಾಲು ಹಾಕೊಳ್ಳೋಣ ರೀ. ಇದ್ರೊಳಗೆ 1 ಲೀಟ್ರ್ ಹಾಲೊಳಗೆ ಮಾಡಾಕತ್ತೀನಿ ರೀ ನಾನು. ಈಗ ಇಷ್ಟು ಹಾಲು ಹಾಕೊಳ್ಳೋಣ ರೀ ಅದಕ್ಕೆ. ಆಮೇಲೆ ಕಡೆ ಸ್ವಲ್ಪ ಇದನ್ನು ಹಾಕೊಳ್ಳೋಣ ರೀ. ಏನಪ್ಪ ಅಂದ್ರೆ ಮಿಲ್ಕ್ ಪೌಡ್ರ್ ಹಾಕೊಳ್ಳೋಣ ರೀ ಒಂದಿಷ್ಟು, ಒಂದು 2 ಟೀ ಸ್ಪೂನ್ ಅಷ್ಟು ಆದ್ರೆ ಸಾಕು ರೀ ಮಿಲ್ಕ್ ಪೌಡ್ರ್. ಇಷ್ಟು ಸಾಕು, ಯಾವುದಿದ್ರು ನಡಿತೈತೆ ರೀ ಮಿಲ್ಕ್ ಪೌಡ್ರ್. ಈಗ ಇದಕ್ಕೆ ಒಂದು 2 ಏಲಕ್ಕಿ ಕಾಯಿ ಹಾಕೊಂಡು ಮಿಕ್ಸಿ ಮಾಡಿಬಿಡೋಣ ರೀ. ಇವಾಗ ಇದ್ರೊಳಗೆ ಉಳ್ದಂಥ ಅನ್ನನ ಈ ಥರ ಸ್ವಲ್ಪ ಒಡೆದೆ ನಾನು, ಅಂದ್ರೆ ಮೆತ್ತ ಮಾಡಿದೆ ಇದನ್ನ. ಹಿಂಗೆ ಮಾಡಿ ಇದಕ್ಕೆ ಏನು ಮಾಡಪ್ಪ ಅಂದ್ರೆ ಹಾಲು ಹಾಕೊಂಬಿಡಣ ರೀ. ಉಳ್ದಂಥ ಅಷ್ಟು ಹಾಲನ್ನ ಇದಕ್ಕೆ ಹಾಕೊಂಬಿಡ್ತೀನಿ ರೀ. ಈಗ ಚಲೋ ಹೊತ್ನಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಇಡಣ ರೀ. ಆರಿಫ ಮಿಕ್ಸಿ ಹಾಕೊಂಬರಾಕತ್ತಾಳ್ರಿ ಅದನ್ನ. ಈಗ ಆರಿಫ ಮಿಕ್ಸಿ ಮಾಡ್ಕೊಂಬಂದ್ರಿ ಇದನ್ನ. ಇದನ್ನ ಏನು ಮಾಡಪ್ಪ ಅಂದ್ರೆ ಇದ್ರೊಳಗೆ ಹಾಕೊಂಬಿಡಣ ರೀ. ಹಾಕೊಂಡು ಚಲೋ ಹೊತ್ನಿ ಮಿಕ್ಸ್ ಮಾಡಿ ಕುದ್ಸನ್ರಿ. ಈಗ ಕಲರ್ ಸ್ವಲ್ಪ ಚೇಂಜ್ ಆಕೈತ್ರಿ ಇದು. ಯಾಕಂತ ಹೇಳಿದ್ರೆ ನಾವು ಟೋಸ್ಟ್ ಹಾಕಿರ್ತೀವಲ್ರಿ, ಹಾಗಾಗಿ ಕಲರ್ ಚೇಂಜ್ ಆಗ್ತಾ. ನಿಮಗೆ ಮತ್ತೆ ನೀರು ಅನ್ಸಾಕತ್ತ ಅಂತ ಹೇಳಿದ್ರೆ ನೀವು ಇದನ್ನ ಹಾಕೋಬೋದ್ರಿ. ಕಸ್ಟರ್ಡ್ ಪೌಡ್ರ್ ಅಂತಾರಲ್ರಿ, ಅದನ್ನ ಹಾಕೋಬೋದು. ನಾನು ಹಾಕೊಂಡಿಲ್ಲ ರೀ, ನನಗಿಷ್ಟ ಹಿಂಗೆ ಇರಲ್ರಿ. ಇದು ಇನ್ನೂ ಕುದಿಬೇಕಲ್ರಿ, ಇದಾಕೈತ್ರಿ, ಗಟ್ಟಿ ಆಗತ್ರಿ ಇದು. ಮತ್ತು ಇಂಥವೇನ್ರ ಇವು ಗೋಧಿ ಹುಗ್ಗಿ ಆಗಿರ್ಬೋದು ರೀ. ಆಮೇಲೆ ಕಡೆ ಅಕ್ಕಿ ಹುಗ್ಗಿನೂ ಮಾಡ್ತಿದ್ರಿ ನಮ್ಮ ನಾನಿಯರು, ಅಂದ್ರೆ ನಮ್ಮ ಅವ್ವನ ಅವ್ವ ರೀ ಬನ್ನಿಕೊಪ್ಪದೊಳಗೆ. ಅವ್ರು ಹೆಂಗೆ ಮಾಡ್ಬೋದಂದ್ರೆ ಕುಸ್ಬಿ ನೆನೆ ಇಡಾರ್ರಿ ಅವ್ರು ರಾತ್ರಿನ. ಕುಸ್ಬಿ ಭಾಳ ಅವ್ರ ಊರ ಕಡೆ ಕುಸ್ಬಿ ನೆನೆ ಇಡಾರ. ನೆನೆ ಇಟ್ಟು ಬೆಳಗ್ಗೆ ಎದ್ದು ಹಂಗೆ ತಿರುವಿದ್ದ ತಿರುವಿದ್ದ ಅದ್ರ ಹಾಲು ತೆಗ್ದಿದ್ದ ತೆಗ್ದ ಆ ಹಾಲು ಹಾಕಿ ಮಾಡ್ತಿದ್ರು ನೋಡ್ರಿ ಅವ್ರು. ಎಷ್ಟು ಟೇಸ್ಟ್ ಆಗ್ತೈತ್ರಿ ಅದು, ಕುಸ್ಬಿ ಹಾಲಿಂತ ಅಷ್ಟು ಟೇಸ್ಟ್ ಆಗ್ತೈತೆ ನೋಡ್ರಿ. ಇವತ್ತು ಇದನ್ನ ಮಾಡಾಕತ್ತೀನಲ್ರಿ ಅಂದ್ರೆ ಅಕ್ಕಿ ಹುಗ್ಗಿ ಭಾಳ ಮಾಡ್ತಿದ್ರಿ ಅವ್ರು, ಅಕ್ಕಿದು ಭಾಳ ಮಾಡ್ತಿದ್ರಿ ಅವ್ರು. ಅವ್ರು ಇದ್ರದ್ದು ಇದನ್ನ ಹಾಕ್ತಿದ್ರಿ, ಏನಪ್ಪ ಅಂದ್ರೆ ಕುಸ್ಬಿದು ಹಾಕ್ತಿದ್ರಿ ಅವ್ರು ಹಾಲು ರೀ. ಈ ಥರ ಹಾಲು ಹಾಕ್ತಿದ್ದಿಲ್ರಿ ಅವ್ರು. ಎಲ್ಲ ಏಲಕ್ಕಿ ಕಾಯಿ ಶುಂಠಿ ಎಲ್ಲ ಹಾಕಿ ಮಾಡಾರಿ, ಗಟ್ಟಿಯಾಗ ಮಾಡಾರಿ ಅದನ್ನ. ಈ ನಾವಿನ್ನೂ ಈ ಸ್ವಲ್ಪ ಹಿಂಗೆ ನೀರು ಹಂಗೆ ಮಾಡಿ ಚಮಚಲಾರ ತಿನ್ನಾಕ ಬರಂಗೆ ಮಾಡ್ತೇವ್ರಿ. ಇಲ್ರಿ, ಕೈಯಲ್ಲನ ಮುದ್ದಿಗುಂಡು ಉಂಡ ಮಾಡ್ಬೇಕ್ರಿ, ಹಂಗೆ ಮಾಡ್ತಿದ್ರಿ.
ಮಮ್ಮಿ, ಮತ್ತು ನೀನು ಕುಸ್ಬಿ ಹಾಲು ಹಾಕಿ ಮಾಡ್ಬೇಕಾಗಿತ್ತಿಲ್ಲ?
ಓ. ಕುಸ್ಬಿ ಹಾಲು ಹಾಕಿ ಮಾಡ್ಬೇಕಾ?
ಹ್ಞೂ.
ಅವ ಅವ್ರ ಮನ್ಯಾಗ ದೊಡ್ಡ ದೊಡ್ಡ ದುಂಡಿದ್ವ. ನಮ್ಮ ಅಜ್ಜ ನಾನು ತಿರ್ವಾಕ್ ಕುತ್ಕೊಂಡ್ಬಿಡ್ತಿದ್ವಿ ಅವನ್ನ.
ಹ್ಞೂ.
ಹಂಗ ತಿರುವಿದ್ದ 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 ಹಂಗ ಹಾಲು ತೆಗ್ದ ತೆಗ್ದ. ಅಯ್ಯೋ, ನಾನು ಸ್ವೀಟ್ ತಿನ್ನಕ್ಕೆಲ್ಲ ಮಾಡಕ್ಕೆಲ್ಲ ಮನಸ್ಸಿನಾಗ ಬೇಕು ಅಂತಿದ್ದೆ ನಾನು.
ಹ್ಞೂ.
ನಮ್ಮೂರಾಗ ಸಾಲ ಇರಬಾರ್ದ, ಅಲ್ಲಿ ಹಚ್ಕೊಂಡ್ಬಿಡ್ತಿದ್ನಿ ಅಂತಂದು. ಖರೇನ ಮನಸ್ಸಿನೊಳಗೆ ಬೇಕು ಅಂತಿದ್ದೆ, ನಮ್ಮೂರಾಗ ಶಾಲೆ ಇರಬಾರ್ದ. ನಾನು ಸುಮ್ಮನೆ 7ನೇ ತಕ ಬಿಟ್ಬಿಡ್ತಿದ್ದೆ ನಾನು. SLC ಕಲಿಯೋದು ಎದಕ್ಕೆ ಬೇಕಾಗಿತ್ತು ನನಗೆ ಅಂತ ಹೇಳಂದು.
ಹ್ಞೂ.
ರೊಟ್ಟಿ ಎಲ್ಲ ನೋವು ಆಗ್ಬಿಡವ ಮಾವು.
ಹ್ಞೂ.
ತಿರುವಿ ತಿರುವಿ ಆದ್ರೆ ಗಟ್ಟಿ ಇರ್ತದ್ರಮ್ಮ ನಮ್ಮ ಅಜ್ಜ ಅಮ್ಮ ಭಾಳ ಗಟ್ಟಿ. ಮತ್ತೀಗ ನಾನೇ ಏನು ಹೆಂಗದ ನೋಡ್ತಿಲ್ಲ.
ಹ್ಞೂ ಮತ್ತೆ.
ಹ್ಞೂ, ನಾನೇ ಮಸ್ತ್ ಹೆಂಗ ಕಚ್ಚಿ ಹಾಕೊಂಡು ಅರ್ಬಿ ಒಗ್ಯಾಕತ್ಲ ಅಂದ್ರ ಹೊಳ್ಯಾಗ.
ಹ್ಞೂ.
ಆಕಿ ನಮ್ಮ ಅವ್ವಗೊಂದ್ರಿ, ಯಾರು ಏನ್ ಮಾಡಿದ್ದು ಸೇರ್ಕಿನ ಬರಂಗಿಲ್ರಿ ಆಕಿ. ಒಟ್ಟು ಒಗಾತಿರಿ ನಮ್ಮವ್ವ, ಒಗಾತಿರ. ನಮಗ್ ನೋಡಿದ್ರ ಕಾಯಿಗೆ ಸಹಿತ ನೀರ್ ಕುಡ್ಲಿ ಅಂದ್ರ ಅಷ್ಟ ಹೋತ್ವಾ, ನನಗ್ ಒಗಾತಿ ಬೇಕಂತ ಆಕಿ. ನಮ್ಮ ಒಂದೊಂದು ಡೈಲಾಗ್ ರೀ, ನನ್ನ ನೋಡಿದ್ರ ಕಾಯಿಗೆ ಸಹಿತ ನೀರ್ ಕುಡಿಯಂಗಿಲ್ಲ ಅಂದ್ರ ಅಷ್ಟ ಹೋತು, ಒಟ್ಟು ನನಗ್ ಒಗಾತಿ ಬೇಕಂತಾಳ್ರಿ ಆಕಿ. ನಮ್ಮವ್ವ ಅಷ್ಟು ಒಗಾತಿರಿ. ಒಟ್ಟು ಬಾಂಡೆ ಗಿಂಡೆ ಎಲ್ಲ ತಳ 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 ಅಂತಂದು ಹೊಳಿಬೇಕ್ರಿ ಆಕಿಗೆ. ಹಂಗ ಮಾಡ್ತಾ ಗಟ್ಟಿ ಅದಾಳ್ರಿ ನಮ್ಮವ್ವನ. ಮತ್ತೆ ಅಂಥದ್ದೆಲ್ಲ ಉಂಡಾರಿ ಅವ್ರು, ಗಟ್ಟಿ ಇರಂಗಿಲ್ಲ ಏನ್ರಿ, ಮಸ್ತ್ ಗಟ್ಟಿ ಅದ. ಇದನ್ನ ಹಿಂಗ ಕೈ ಆಡ್ಕೊಂತಾನೆ ಇರ್ಬೇಕ್ರಿ ಸ್ವಲ್ಪ ಹೊತ್ತು. ಇದು ಸ್ವಲ್ಪ ಕುದಿ ಬರ ಮಟ ರೀ, ತಳ ಹಿಡಿಬಾರ್ದಲ್ರಿ, ಹಂಗಾಗಿ. ಇವಾಗ ನೋಡ್ರಿ ಕುದಿಯಾಕತೈತ್ರಿ. ಇನ್ನೊಂದು ಸ್ವಲ್ಪ ಕುದಿಲ್ರಿ, ಇನ್ನೊಂದು ಇನ್ನೊಂದೆರಡು ನಿಮಿಷ ಕುದಿತ ಅಂತ ಹೇಳಿದ್ರೆ ಸಕ್ಕರೆ ಹಾಕೊಂಬಿಡೋಣಂತ. ಈಗ ಏನು ಮಾಡೋಣಪ್ಪ ಅಂದ್ರೆ ನಿಮ್ಗೆ ಸಕ್ಕರೆ ಎಷ್ಟು ನೀವು ಊಟ ಮಾಡ್ತೀವಿ ನೋಡ್ರಿ, ಅದ್ರ ಮೇಲೆ ಸಕ್ಕರೆ ಹಾಕೋರಿ. ನಮಗೆ ಸಕ್ಕರೆ ಜಾಸ್ತಿ ಹೋಗಲ್ರಿಪ್ಪ, ಹಂಗಾದ್ರೆ ನಾನು ಸ್ವಲ್ಪ ಕಡಿಮೆ ಹಾಕ್ತೀನಿ ರೀ ಸಕ್ಕರೆ ರೀ. ಕಡಿಮೆ ಆದ್ರೆ ತಿನ್ಬೋದು, ನಮ್ಗೆ ಸಕ್ಕರೆ ಆಯ್ತು ಅಂತಂದ್ರೆ ಹೋಗಂಗೆ ಇಲ್ರಿ ಅದು, ಊಟನ ಮಾಡಂಗೆ ಇಲ್ರಿ, ಮತ್ತೆ ಹಾಲು ಹಾಕೊಂತೀರಿ ಮೇಲೆ. ಸಕ್ಕರೆ ಸ್ವಲ್ಪ ಸ್ವೀಟ್ ಜಾಸ್ತಿ ಆಯ್ತು ಅಂತ ಹೇಳಂದ್ರೆ ಹಾಗಾಗಿ ನಾನು ಒಂದು ಕಪ್ನಷ್ಟು ಸಕ್ಕರೆ ಹಾಕೊಂಡೀನಿ ರೀ. ಇಲ್ಲಿ ನೋಡ್ರಿ ಇವಾಗ ಸಕ್ಕರೆ ಎಲ್ಲ ಕರಗತ್ರಿ. ಈಗ ಏನು ಮಾಡೋಣಪ್ಪ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ರೀ. ಮತ್ತು ರೀ ಇವತ್ತು ನಮ್ಮ ಇವರು ಸುಮ್ಮನರು ಮಾಲ್ಬೇರು ಇದಕ್ಕೆ ಹೋಗಾಕತ್ತಾರಿ. ಎದಕ್ಕಂದ್ರೆ ಹಡಗಲಿಗೆ ಹೋಗಾಕತ್ತಾರಿ. ಅಲ್ಲೇ ಅವ್ರ ಮಾಮೂಂದು ಅಂದ್ರೆ ಸುವರ್ಣ ಅದಾರಲ್ರಿ, ಅವ್ರ ಮಗಂದು ಮುಂಜಿ ಕಾರ್ಯಕ್ರಮ ಐತಿ. ಹಾಗಾಗಿ ನಾಳೆ ಎಬ್ಸುವಂಥ ಕಾರ್ಯಕ್ರಮ ಇಟ್ಟಾರೇನ್ರಿ ಅವರು. ಫೋನ್ ಹಚ್ಚಿದ್ರಿ ನಮಗೂ, ಮತ್ತು ಹೋಗಕ್ಕೆ ಆಗಂಗಿಲ್ಲ ರೀ ಈಗ ಅಂಗಡಿ ಒಂದು ಅದು ಒಂದು, ಹಾಗಾಗಿ ಇವ್ರು ಅಷ್ಟೇ ಹೋಗಿ ಬರಾಕತ್ತಾರೆ. ಈಗ ಅವ್ರ ತಮ್ಮ ಬಂದ್ರನ ಅಥವಾ ನಮ್ಮ ಇವ್ರು ಬಂದು ಹಜ್ರತ್ ಒಂದು ಮಗ ಬಂದ ಗೊತ್ತಿಲ್ಲ ರೀ, ಕಾರ್ ತೊಗೊಂಬಂದಾರಿ ಹೋಗ್ತಾರೆ ಈಗ ಅವ್ರು. ಈಗ ಇದು ಗಟ್ಟಿ ಆಗತ್ತೆ ರೀ, ಸ್ವಲ್ಪ ಹೊತ್ತು ಬಿಟ್ವಿ ಅಂತಂದ್ರೆ ಅಲ್ಲಿ ಮಟ್ಟ ಏನು ಮಾಡೋಣಪ್ಪ ಅಂದ್ರೆ ಒಂದು ಪರಾತೊಳಗೆ ಹಾಕೊಂಬಿಡೋಣ ರೀ. ಇವಾಗ ಏನು ಮಾಡೋಣಪ್ಪ ಅಂದ್ರೆ ಡ್ರೈ ಫ್ರೂಟ್ಸ್ ಏನಾರ ಯಾಕಿಲ್ರಿ ಅವನ್ನ ಹಾಕೊಂಡ್ಬಿಟ್ಟು ಮನೆ ಒಳಗೆ ಡ್ರೈ ಫ್ರೂಟ್ಸ್ ಏನಿರ್ತಾವ ಅವನ್ನ ಸ್ವಲ್ಪ ಬಿಸಿದ್ದಾಗ ಹಾಕಾಕತ್ತೀನಿ ರೀ. ಅವ್ನಿಗೆ ಸ್ವಲ್ಪ ತಣ್ಣಗೆ ಆದ್ಮೇಲೆ ಹಾಕೋರಿ ಅಂದ್ರೆ ಅಮ್ಮಾಗ ಅಲ್ಲಿಗೆ ಚಲೋ ಆಕಾವು ಬರ್ತಾವಂತೇಳಿ ನಾ ಬಿಸಿ ಸ್ವೀಟ್ನೊಳಗೆ ಹಾಕೊಳಕತ್ತೀನಿ ರೀ. ಈ ಥರ ಇಟ್ಟು ಸ್ವಲ್ಪ ಆರಾಕ್ ಬಿಟ್ಬಿಡಣ್ರಿ. ಸುಮನ ಖುಷಿ ಕೈ ಕೈ ಹಾಕೊಂತಂತಿ ಖುಷಿ ಇವತ್ತು ಊರಿಗೆ ಹೋಗಕತ್ತಿ ಅಂತಂದ ಏನು ಸ್ವೀಟ್ ಮಾಡ ಇನ್ನ ಅಂತಂದ
ಹಾಕ್ಲೆ ಕೈ ಬರತಕ ಫುಲ್ ಖುಷಿ. ಹಂಗಲ್ಲ, ಸ್ವೀಟ್ ಮಾಡಕ್ ಸ್ವೀಟ್ ಐತೆ ಅಂತ ಹೇಳಿ.
ಸ್ವೀಟ್ ಐತೆ ಅಂತ ಖುಷಿಯನ್ನ ನಾ ಅದನ್ನ ಕೇಳಿಲ್ವಾ, ಫುಲ್ ಖುಷಿ ಅಂತಂದ್ರೆ ಊರಿಗೆ ಹೊಂಟಿಲ್ಲ ಅದಕ್ಕೆ ಅಂತ ಹೇಳಿದೆ.
ಇಲ್ಲ, ಸ್ವೀಟ್ ನೋಡಿದ್ರೆ ಖುಷಿ ಆದ ನಾನು.
ಹೌದನ್ನ? ಹಾಂ ಹಾಂ ಆಯ್ತು ತಗೋರಮ್ಮ. ಊಟ ಹಾಕಿ ಕೊಟ್ಟೆನ ಅವ್ರಿಗೆ ಕಲಿಯನ್?
ಅವ್ರು ತಿನ್ನತ್ತಾರ.
ಹಾಂ ಕುಡಿಯಾಕತ್ತಾರನ ಏನು ತಿನ್ನಾಕತ್ತಾರ?
ಬಾ ಅಪ್ಪ, ನಾವು ಉಣ್ಣೋ ಬಾ.
ನಾನೀಗ ಒಲ್ಲೆಮ್ಮ ಊಟ ಮಾಡೋರು, ಒಲ್ಲೆ ನೀವು ಊಟ ಮಾಡೋರು ಊರಿಗೆ ಹೋಗ್ರಿ ಪಟ ಪಟ.
ಸ್ವಲ್ಪ ಉಣ್ಣು
ನಾ ಅಮ್ಮ ಕೊಟ್ಟು ಆಮೇಲೆ ಊಟ ಮಾಡ್ತೀನಿ ಅಂತ.
ಬಾ ರೀಪ, ನೀವು ಉಣ್ಣ ಬಾ.
ಹಾಕೊಂಡು ಉಂಟ್ರನ್.
ಇದನ್ನಾದ್ರೂ ಹಾಕ್ಬಿಡ್ಲಾ ಡಬ್ರಾಗ?
ಹಾಂ ಹಾಕ್ಬಿಡು. ಹೋತಮ್ಮ ನೋಡು ನೀನು ಯಾಕೆವ
ಸ್ವೀಟ್ 3 ದಿನ ಕೊಡಕ.
ನನ್ನ ಹಂಗಾಯ್ಕಿನ
बहुत ना उनका नाम बहुत सुना है भी।
ಹೆಂಗಾಗೈತಿ ಸುಮ್ಮನ ಚಾ ಕುಡ್ದು ಕುಡಿಯಾಕತ್ಬಿಟ್ಟಿರಿ ಅದ್ಕೊಂಡು.
उनके दो पुराना नाम है उनका। और यहाँ हुब्बल
ಮತ್ತೆ
ಚಲೋ ಐತೆ.
धारवाड़ में और बाहर केरे बहुत नाम है उनका।
ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಡ್ಬೇಕಮ್ಮ, ಗಟ್ಟಿ ಆಗ್ಬಿಡೈತೆ ಅದು.
ಐಸ್ ದಿನ ಆಗತ್ ಮತ್ತೆ.
ಮಸ್ತ್ ಆಕೈತಿ ಅದು ಸ್ವೀಟ್, ಯಾಕಂದ್ರೆ ಅದು ಟೋಸ್ಟ್ ಗೀಸ್ಟ್ ಎಲ್ಲ ಹಾಕಿ ಮಾಡಿದ್ದೈತೆ ಅದು.
ऑलमोस्ट हमारे कर्नाटक से बहुत लोग आए थे वहाँ।
ಸೂಪರ್ ಆಗೈತೆ.
ಚಲೋ ಆಗೈತಲ್ಲ?
ಸರಿಯಾಗಿಲ್ಲ ಇದೆ. ಮಸ್ತ್ ಅಂದ್ರೆ ಮಸ್ತ್ ಆಗಿಲ್ಲ ಬಿಡ ಇದು.
ಅದಕ್ಕೆ ಅವ್ನ್ ಕೊಟ್ರು ಕುಡಿಯತ್ತಾರ ಅವ್ರು, ಮಸ್ತ್ ಆಗಿಲ್ಲ ಅನ್ಕೊಂತ.
ಹಾಂ
ಮಮ್ಮಿ, ಏನು ಸೀರೆ ಮಡ್ಚೋ ಪ್ರೋಗ್ರಾಮ್ ಏನೀಗ?
ಹಂಗದ ನೋಡಿ, ಎಲ್ಲಿ ಇಲ್ಲಿದ್ದ ಸೀರೆ ತಗೋದೈತಿ ನೀವು.
ಹ್ಞೂ.
ಇದಕ್ಕೆ ಮೊನ್ನೆ ಯಾವಾಗ ಉಟ್ಕೊಂಡಿದ್ ನೋಡು ಅದನ್ನ ಸೀರೆ, ಇದಕ್ಕೆ ಹೋದಾಗ ಮದುವೆಗೆ ಹೋಗಿದ್ವಲ್ಲ,
ಹಾಂ.
ನವೀನ್ ಹೋಟೆಲ್ ಮದುವೆ ಹೋಗಿದ್ನಲ್ಲ ಅವಾಗಿಂದ ಒಂದದು.
ಹೌದು.
ಆಮೇ ಕಡೆ ಇದಕ್ಕೆ ಹುಲುಗುರ್ಗೆ ಹೋಗಿದ್ವಲ್ಲ ಆವಾಗಿನ ಸೀರೆ.
ಹ್ಞೂ.
ಇದೊಂದು ಇದು ರೆಸಿಪಿ ಮಾಡಾಕತ್ತಿದ್ನಲ್ಲ ಅರ್ಶಿನ ಸಂಬಂಧ ಬರ್ತಡೇಕ, ಅವಾಗ ಉಟ್ಕೊಂಡು ಸೀರೆ ಎಲ್ಲ ಒಗದ್ ಹಂಗೆ ಹಾಕಿದ್ ಇಲ್ಲೇ ಇದ್ದವು ಮಾವು.
ಹ್ಞೂ.
ಮತ್ತೆ ಊರಿಗೆ ಹೋಗ್ಬಿಟ್ನೆ ನಾನು, ನೀವರ ಮಡಚಿಟ್ರ ಏನಿಲ್ಲ. ಹಂಗಾಗಿ ಮಡಚಿಡೋದೀಗ ಸ್ವಚ್ಛತಾ ಅಭಿಯಾನ. ಈಗ
ಹ್ಞೂ.
ಸ್ವಚ್ಛತಾ ಮಾಡ, ಸ್ವಚ್ಛತಾ ಅದಿಲ್ಲ.
ಹ್ಞೂ.
ಇದನ್ನ ಹೆಸರು ಕೊಟ್ಟಿದ್ದು ನೋಡಮ್ಮ, ಇದು ನಿನಗೆ ಏನು ಹೊಲ್ಕ ಅಂತಂದು
ಚಂದ ಐತದ.
ನಾನು ಉಟ್ಕೊಳಕತ್ತೀನಿ.
ಆರಿಪ ಕಟ್ ಮಾಡಾಕತ್ತಮ್ಮ?
ಹ್ಞೂ ಕಟ್ ಮಾಡತ್ತಿಲ್ಲ, ಈಗ ಬೇಗ ಮಾಡತ್ತೀನಿ.
ಡೈಗ್ರಾಮ್ ಹಾಕಾಕತ್ತೇನ?
ಹ್ಞೂ
ಬ್ಲೌಸ್ ನಿನ್ನೆ ಲೈನಿಂಗ್ ಅರಿಬಿ ತೊಗೊಂಬಂದಿದ್ದೀರಿ, ಹಾಕಾಕತ್ತ ಅಂತ. ತಡಿ ಬರ್ತೀನಿ ನಾನು ಆರಿಪ, ಸ್ವಲ್ಪ ದಾದಿ ಮಗುಟ್ಟು ಕೊಟ್ಟು ಬರ್ತೀನಿ ತಡಿ.
ಹ್ಞೂ
ತದಿ ತೊಗೊಂಬಂದ್ರೇನ ಅಂಬಟ್ ಹಾಕ್ತೀನಿ ತಡಿ. ನೋಡ್ರಿಪ್ಪ ಇಲ್ಲ ಆರಿಪ ಬ್ಲೌಸ್ ಇದನ್ನು ತೋಳನ ಮೈಗಿದ ತೋಳಿಂದು ಕಟಿಂಗ್ ರೀ ಇದು.
ಹ್ಞೂ
ಈ ಥರ ಬರೋದು ನೋಡ್ರಿ ಅವ್ರ ಕಟಿಂಗ್. ಹ್ಞೂ
ಈ ರೀತಿ ಬರ್ತೈತಿ. ಹ್ಞೂ
ಹ್ಞೂ ಹ್ಞೂ ಹ್ಞೂ ಒಟ್ಟು ಏನೋ ಒದಸಿದು ಅಂತಾರಲ್ರಿ, ಒದಸಿದು ಕಟ್ ಮಾಡಕತ್ತಾಳ್ರಿ. ಒಟ್ಟು ಬ್ಲೌಸ್ ರೆಡಿ ಆಗಿದ್ಮೇಲೆ ಅದು ಮ್ಯಾಗಿನ ತಪ್ಪಂತಮ್ಮ, ಅದು ಅಲ್ಲಿ ಗೇಟ್ ಹಾಕಿದ್ದು ಐತಲ್ಲ ಅಲ್ಲಿ ಬರ್ಬೇಕದು.
ತಡಿ. ಹಾಂ, ಇಲ್ಲಿ ಬರ್ಬೇಕು.
ಹ್ಞೂ ಹ್ಞೂ ಮತ್ತು ಹೋಗ್ಬಿಟ್ಟಲ್ಲ ಒಮ್ಮಕ್ಳ ಮೇಲೆ.
ಅದು ಹಂಗೆ ಬರ್ತೈತವ.
ಹೌದನ್ಮ?
ಹ್ಞೂ
ಹ್ಞೂ ಕರೆಕ್ಟ್ ಆತು ತಗೋರ್ವ. ಈಗ ನಮ್ಗೆ ನಸ್ರಿನ ಕಲಿಸಿದ್ರಿ, ನಸ್ರಿನ ಕಡೆ ಹೋಗಿದ್ದೆ ನಾನು. ಆಕಿ ಕಡೆ ನನಗೆ ಹೊಲದ ಇದೈತ್ರಿ, ಕಟಿಂಗ್ ಮಾಡಿ ಹೊಲದ ರೆಡಿ ಐತ್ರಿ ನನಗೆ. ಕಟ್ ಮಾಡಕತ್ ನೋಡ್ರಿ ಪೈಕ್ತಳು. ಇವನ್ ಕಟ್ ಮಾಡ್ತೀರಿ ಈಗ? ಹಿಂಭಾಗ ಮುಂಭಾಗ ಎಲ್ಲ ಕಟ್ ಮಾಡಿ ಅವನ್ನ.
ಹ್ಞೂ
ಮತ್ತಿದು ಅರ್ಬಿ ಒಳಗೆ ಕಟ್ ಮಾಡಿಲ್ಲ ಇನ್ನು.
ಇನ್ನೇನು
ಅವ್ನು ತೊಗೊಂಬಲ್ಲ, ನಾನು ತೋರಿಸ್ತೀನಿ. ಏನು ಬರೋದೆ ನನಗೆ ಬರ್ತೈತೆ?
ಬರ್ತೈತಿ.
ಹ್ಞೂ ಕಟ್ ಮಾಡಿ. ಆರಿಪ ನನಗೊಬ್ರು ಕಮೆಂಟ್ ಮಾಡ್ಯಾರ ಶಿಲ್ಪ ಅಂತನ್ನೋರು, ಅವ್ರ ಕನಸಿನೊಳಗೆ ನಾನು ಇದು ತೀರ್ ಹೋದಂಗೆ ಆಗ್ಬಿಟ್ಟತ್ತಂತ ಪಾಪ.
ಹ್ಞೂ ಹ್ಞೂ ಹಾಂ,
ಅದಕ್ಕೆ ಕಮೆಂಟ್ ಹಾಕ್ಯಾರಮ್ಮ ಅವರು, ಟೇಕ್ ಕೇರ್ ಎಂಟಿ ಅಂತೇಳಿ ಅಂದೆಲ್ಲ. Thank you ಅಮ್ಮ. ಅಮ್ಮ ಏನಿಲ್ಲ ರೀ, ಆರಾಮದಿ ನಾನು.
ಏನಿಲ್ಲ, ಇನ್ನೂ ಆಯಸ್ ಜಾಸ್ತಿ ಆಗೈತೆ ನಿಂಗೆ.
ಆಯಸ್ ಜಾಸ್ತಿ ಆಕೈತಂತ್ರಿ ಹೇಳಾಕತ್ತಾಳ್ರಿ ನನ್ನ ಮಗಳು. Thank you ರೀ, ಖುಷಿ ಆತ್ರಿ ನನಗೆ. ಟೇಕ್ ಕೇರ್ ಎಂಟಿ, ಆರಾಮಿದ್ದ ಇರ್ರಿ ನೀವು ಅಂತಂದೆಲ್ಲ ಹೇಳಿದ್ರಲ್ಲ, ಆರಾಮದಿನಮ್ಮ ನಾನು. ನನ್ನಂತೂ ನೀವು ಡೈಲಿ ನೋಡಿ ನೋಡ್ತೀರಾ, ಖುಷಿ ಆಯ್ತು ರೀ ನಿಮ್ಮ ಕಮೆಂಟ್ ನೋಡಿ. ಟೈಮ್ ಆಗಲಿಕ್ಕೆ 5 ಗಂಟೆ ಆಗಿ ಹೋತ್ರಿ. ಈಗ ಅಂಗಡಿ ಹೋಗೋಂಥ ಟೈಮ್ ಇಲ್ಲ ನಮ್ದು, ಅಂಗಡಿ ಹೋಗನ್ರಿ. ಇವಾಗ ನಮ್ಮ ಮನೆಯವರೆಲ್ಲ ಮೀನು ಸಾಮಾನು ತಯಾಕತ್ತಾರ ರೀ. ನಾ ಅಮ್ಮನ ಕರ್ಕೊಂಡು ಹೋಕ್ಕೀನಿ ರೀ. ಅರ್ಶಿಯ ಬಂದಾಳ್ರಿ, ಮ್ಯಾಲೆ ಹೋದ್ಲ ಏನ್ರಿ ಆಕಿ. ಇದು ಸ್ಕೂಲ್ ಡ್ರೆಸ್ ಒಂದು ಬಿಡ್ಬೇಕಲ್ರಿ. ಓಮ ಇಲ್ಲಿ ಅಂಗಡಿ ಬಂದು ಹಚ್ಚಿದ್ವಿ ರೀ. ಅಮ್ಮಾಗ ಊದ್ಬತ್ತಿ ಬಂಡಲ್ ಬೇಕಂತ್ರಿ, ತೊಗೊಂಬರನ್ರಿ ಒಂದು. ದೇವ್ರಿಗೆ ದೀಪ ಹಚ್ಚಿದೆ ಇವಾಗ ಸಾಯಂಕಾಲದ್ರಿ. ಅಯ್ಯೋ ಬಾಂಡೆ ತಿಕ್ಕೊಂಬಂದ್ರನ್ರಿ ಅರ್ಶಿಯರ್, ಬಾಂಡೆ ಭಾಳ ಇದ್ವು. ಅಲ್ಲೇ ಒಂದು 5 ನಿಮಿಷ ಬಿಡೋಕೈತಿಲ್ಲ, ಮನೀರು ಹೇಳ್ಕೊಂತಿದ್ವು ಅಲ್ಲೇ. ಹೋಗ ಹಾಕಿಲ್ಲ ಏನ್ರಿ, ಹಾಕಿಲ್ಲ ನನ್ ಒಳಗೆ ಕೆಳಗೆ ಇಡ್ಬೇಕಿಲ್ಲ, ಅದ್ರ ಮೇಲೆ ಕಡೆ ಹೋಯ್ತದ್ನ. ಅರ್ಶಿಯ ಏನು ಮಾಡಕತ್ತೀರಿ?
ಹ್ಞೂ ಪಾನಿಪುರಿ.
ಪಾನಿಪುರಿ.
ಹ್ಞೂ
ಒಟ್ಟು ಒಂದು ಏನ್ರೊಳಗಾರ ಇದ್ದ ಬತ್ತಾಳ್ರಿ ಕೆಲಸದೊಳಗ್ರಿ. ಮಾಡಿದೆ ನೀನು ಮಾಡ್ಬೇಕಾ?
ಈಗ ಸ್ಟಾರ್ಟ್ ಮಾಡೀನಿ.
ಈಗ ಸ್ಟಾರ್ಟ್ ಮಾಡ್ಯೇನ?
ಹ್ಞೂ
ಅದ್ ಬಂದ್ ಮಾಡ್ಬಿಡುವ ಆಲೂಗಡ್ಡೆ, ಮತ್ತೆ ಅಲ್ಲೇ ಸಾರು ಮಾಡುವಂಗ ಆಗಿದಾವು.
ತಡಿ ಬರ್ತೇನೆ.
ಬಾಬಾ ಎಲ್ಲರಿಪ್ಪ ಹುಡುಗರಿಗೆ ಓದ್ಸಾಕತ್ತಾಳ್ರಿ, ಕುರಾನ್ ಓದಾಕ್ ಬಂದಾರ ಅವ್ರಿಗೆ. ನೀ ಏನು ಮಾಡಕತ್ತಿಯಮ್ಮ?
ನಾನು ಹಾಂ
ಸಾಣ್ಸಾಕತ್ತೇನ ಅದನ್ನ? ಹಾಕಿ ನೀರು ಹಾಕಿಬಿಡೋಕಿಲ್ವ, ಅದನ್ನೇ ಹಾಕಿದ್ ಮಾಡಕತ್ತಿದಿ, ಚಲೋ ಆಕೈತಿ.
ಅದ್ರೊಳಗೆ ನಿಂಬೆಹಣ್ಣಿಂದ ಬೀಜ ಬರ್ಲಾಗತ್ತಿ.
ನಿಂಬೆಹಣ್ಣಿನ ಬಿಸಿ ಎಲ್ಲ ಹಾಕ್ಬಿಟ್ಟೇನ ಅದ್ರಾಗನ?
ಹ್ಞೂ
ಇರ್ಲಿ ತಗೋ, ನನ್ ಬರ್ತಾವ ಅದ್ರೊಳಗೆ ತೆಗಿಯಕ್ ಬರತಿ, ಎಲ್ಲ ಹೋಗೇ ಬಿಡತ್ ನೋಡಿ ನಿಂದು ಇದು ಮಾಡಿದ್ದೀಗ ಅರ್ಶಿಯ.
ಇದ ಮಸ್ತ್ ಆಗತ್ತೆ ಗೊತ್ತ.
ಹ್ಞೂ ಮಾಡಿ ಮಾಡ್ಬಾ, ಅಡ್ಗೆ ಮಾಡ್ಬೇಕು ನೋಡಿ, ಅಲ್ಲೇ 3 ತಾಸು ಮಾಡ್ಕೊಂಡು ನಿಂತ್ಕೊಂಡೆ ಅಂದ್ರೆ ಈಗ ಅದ್ನ ಅಮ್ಮ.
ನಾನು ಮಾಡೋದು ಭಾಳ ಐತಿವ.
ಭಾಳ ಐತಿ ಇನ್ನೂ ಮಾಡೋದು. ಚಲೋ ಆಯ್ತು ಬಿಡು.
ಈಗ ಸ್ಟಾರ್ಟ್ ಮಾಡಿ ನಾನು.
ಹೌದನ್ನ ನೋಡ್ರಿ, ಕಿನ್ನ ಈಗ ಸ್ಟಾರ್ಟ್ ಮಾಡ್ಯಾ ಅಂತ್ರಿ, ಕಿನ್ನ ಭಾಳ ಐತಿ ಅಂತ್ರಿ ಕಿನ್ನ ಮಾಡೋದು. ಅಡುಗೆ ಮತ್ತೆ ಯಾವಾಗ ಮಾಡ್ತೀರಿ?
ನಾನು ಮಾಡಲ್ಲ ಅಡ್ಗೆ.
ಮತ್ತೆ ಯಾರು ಮಾಡ್ತಾರ? ಯಾರು ಬರ್ತೀವಿ ಅಂದಾರ ಅಡುಗೆಯಾರ? ನಮ್ಮ ಅರ್ಶಿಯನ ಭಾಳ ರೂಲ್ಸ್ ರೀ, ಆಕಳಿಸ್ಬಾರ್ದಂತ್ರಿ ಆಕಿಗೆ, ಆಕಳಿಸಿದ್ನೇ ಸಿಟ್ಟ ಬರತ್ತಂತ್ರಿ. ಆರಿಪ ನಿನಗೇನು ಕೊಡಂಗಿಲ್ಲ ಅಂತ ಹೇಳಕ್ಕೆ, ಒಂದು ಉಳ್ಳಾಗಡ್ಡೆ ಹೆಚ್ಚಿಲ್ಲ, ಒಂದು ಆಲೂಗಡ್ಡೆ ಕುದಿಸಿಲ್ಲ, ನಾ ಯಾಕೆ ಕೊಡ್ಲಿ ಅಂತ. ನೀ ಏನು ಮಾಡಕತ್ತೀವ?
ಸಾರಿಗೆ.
ಯಾಕಾಗೈತೆ ಸಾರು ಬೆಳಗ್ಗೆದ್ದ?
ಹಾ, ಸ್ವಲ್ಪ ಐತಿ.
ಮತ್ತಿನ ಏನ್ರ ಬೇಸಂಗಿ ಸಮ ಮಾಡೋಕಿಲ್ಲಮ್ಮ, ಹಿಟ್ಟಿಪ್ಪಲ್ಲ ಅದೇನ್ರ ಸಾರ ಮಾಡ್ತೀಯ?
ಬೇಡ, ಸಾರ ಮಾಡು.
ಪಲ್ಯಕ್ಕ ಪಲ್ಯಕ್ಕೆ ಏನ್ರ ಐತನ ನೋಡ್ಲೇನ?
ಹಾ.
ನೋಡ್ತೀನಿ ತಡಿವ, ಫ್ರಿಜ್ನಾಗ ಏನ್ರ ಇತ್ತ ಅಂತ ತೆಗೆದು ಕೊಡ್ತೀನಿ ತಡಿ. ಇಲ್ಲ ಅವ್ರಿಕಾಯಿ ಅದಾವ್ರಿ, ಇವನ್ ಸುಲ್ದು ಕೊಡಮ್ಮ, ಇವನ್ ಕುದಿಸಿ ಪಲ್ಯ ಮಾಡ್ತೀನಿ ಅನ್ನಕತ್ತಾರ್ರಿ. ಯಾಕಂದ್ರೆ ಕುದಿಸ್ಬೇಕ್ರಿ, ಇವನು ಕುದಿಸಿ ನೀರು ಬಸ್ತ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ ಚಟ್ನಿ ರೀ, ಆಮೇಲೆ ಕಡೆ ಗುರೆಳ್ಳು ಪುಡಿ ರೀ ಹಾಕಿ ಮಾಡ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗತ್ತೆ ರೀ. ಮಾಡಾಕತ್ತಾರಂತ್ರಿಪ್ಪ ಅವರು ಪಾನಿಪುರಿನ. ಏನು ಉಬ್ಬಾಕತ್ತಾವ ಇಲ್ಲ ಅವು ಅರ್ಶಿನ ಪಾನಿಪುರಿ
ಉಬ್ಬಾತಾವ ಒಂದೊಂದು. ಒಂದೊಂದು ಉಬ್ಬಾತಾವು, ಒಂದೊಂದು ಮಕ್ಕಳಾತಾವ.
ಮಕ್ಕಳಾಕತ್ತಾವ ನಾವು. ಹೇಳ್ತಾಳ ಅರ್ಶಿಯಾರು, ಅದು ನಾನು ಮಾಡಿದ್ದು ಪುರಿ ಉಬ್ಬಂಗಿಲ್ಲ ಅಂತೇಳಿ ಅಂದಾಗಲ್ಲಾಗ.
ಮತ್ತೆ ಉಬ್ಬಾತವಲ್ಲ.
ಹಾಂ ಉಬ್ಬಕತ್ತಾವ. ಹೌದು ಹೌದು, ಚಲೋ ಆಗತ್ತವ್ರು.
ನಾನು ಮಾಡಿ
ಮತ್ತೇನಾದ್ರು ಕೊಡಕ್ಕಿಲ್ಲ ಮತ್ತೆ ನಮಗೂ ತಿನ್ನಾಕ, ಹೌದಿಲ್ಲ? ಮತ್ತೇನು ಹೆಚ್ಚು ಕಡಿಮೆ ಉಬ್ಬೇ ಇಲ್ಲ ಅಂದ್ಬಿಟ್ರೆ ಬೇಡ ಬೇಡ.
ನೋಡ, ಕೊಡಲ್ಲ ಅಂತ ಹೆದರಿ ಮಾಡತಾಳೆ.
ಹೌದು, ನೀನಂಗೇನ.
ಸುಲ್ತಾನ್ ಬಂದು ಹೋದ್ನಲ್ಲ, ಬರಬರ ಮಾಡ್ರಿ ಅಂತ ಅದಾವ ಇಲ್ಲ, ಮತ್ತೆ ಅವಂಗ ಪಟ ಪಟ ಕೊಡ್ರಿ ಅವಂಗ.
ಚಮ್ಮಿ ಬಚ್ಚಿ ಬೋಲ್ ಬಚ್ಚಿ.
ನೋಡ್ರಿ ಇಲ್ಲಿ ಸುಲ್ತಾನ್ ನನ್ನ ಮಕ್ಳು ಮಾಡಿದ್ ಹೇಳ್ಬಾರಪ್ಪ ಹೆಂಗ ಅಂತ ನಾ ತಿನ್ರಿ, ಆಯ್ಕೆ ಒಬ್ಬೇಕೆ ಮಾಡಿ ಅಂತ್ರಿ ಅಂದ. ಕುಂದ್ರಪ್ಪ ಕೆಳಗೆ. ಹೆಂಗಯ್ಯ ಸುಲ್ತಾನ, ನಿನಗೇನು ಅಷ್ಟು ತಿಂದ್ರ ಟೇಸ್ಟ್ ಆತವಲ್ಲನ?
ಮಸ್ತ್ ಅದಾವ.
ಮಸ್ತ್ ಆಗ್ಯಾವ, ಮಸ್ತ್ ಆಗ್ಯಾವ ಅನ್ನ ಬೇಕಲ್ಲ ನಿಂಗೆ ನೆನಪು ಕೊಡಂಗಿಲ್ಲ ಅವರು.
ಅರ್ಶಿ ಮಾಡಿದ್ರ ಮಸ್ತ್ ಅಕ್ಕಾವು.
ಮಸ್ತ್ ಅಕ್ಕವ. ಹ್ಞೂ, ಆರಿಫ ಮಾಡಿದ್ರ ಇಲ್ಲನ?
ಇಲ್ಲ ಇಲ್ಲ.
ಆರಿಫ ನೀ ಮಾಡಿದ್ರೆ ಮಸ್ತ್ ಆಗಂಗಿಲ್ಲ ಅಂತ. ಚಲೋ ಆಗ್ಯಾವ ಅಂತಲ್ಲ ಹೂ, ಹಂಗ ಅರ್ಸಿ ಕುಣ್ಯಾಕತ್ಬಿಟ್ಟ. ಅಯ್ಯೋ ನಾನು ಇಷ್ಟು ಚಲೋ ಮಾಡಿನ, ನನಗ ನಂಬಕ್ ಆಗೋಲ್ತ ಅಂತ. ಹ್ಞೂ ಹೇಳ್ತಾ. ಇವಾಗ ಅವ್ರಿಕಾಳು ಪಲ್ಯ ಮಾಡಾಕ ಗುರಳ್ ಪುಡಿ ಇಲ್ರಿಪ್ಪ. ಗುರಳ್ ಪುಡಿ ಇದ್ರೆ ಟೇಸ್ಟ್ ಆಗ್ತೈತ್ರಿ ಅದು, ಇಲ್ಲ ಅಂತಂದ್ರೆ ಟೇಸ್ಟ್ ಆಗಂಗಿಲ್ಲ ರೀ ಅದು. ಹಂಗಾಗಿ ಗುರಳ್ ಹುರ್ಕೊಂಡು ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಬಿಡನ್ರಿ ಇದನ್ನ. ಅವ್ರೇನು ಇಬ್ರು ಅಲ್ಲಿ ಗ್ಯಾಸ ಬಿಟ್ಟ ಸರಿವಲ್ರಿ, ಗ್ಯಾಸ್ ಬಿಟ್ಟ ಸರಿವಲ್ರಿ ಅವರು ಅಕ್ಕ ತಂಗಿ. ಹಂಗಾಗಿ ಮತ್ತು ನಾನು ಈ ಕಡೆ ಹುರಿಯಾಕತ್ತೀನಿ ರೀ ಅವನ್ನ. ಅವ್ರದ್ದು ಪಾನಿಪುರಿದಾರ ಮುಗಿಲ್ರಿ ಮೊದಲು. ಸ್ವಲ್ಪ ಚಟಪಟ ಅಂತ ಅಂದು ಒದ್ದಾಡ್ಬೇಕ್ರಿ ಗುರಳ, ಆವಾಗ ಬಂದ್ ಮಾಡ್ಕೊಂಬಿಡನ್ರಿ. ಹಾಂ ಬಾಯ್. ನಮ್ಮ ಅಪ್ಪ ಬಂದ್ರಿ, ಪರೇಶ್ಮಾ ಅಪ್ಪಾರ ಹೋದ್ರಿ ಅವ್ರು. ಇಲ್ಲಿ ಅಂಗಡಿ ಬಂದಿದ್ವಿ ನಾವು, ಇವಾಗ ಮನೆಗೆ ಹೋಗನ್ರಿ. ಸಾಮಾನೆಲ್ಲ ತೊಗೊಂಬಂದಿರಿ. ಐಕೆ ಅರಿಪ ತೊಳ್ಯಾಕತ್ತ ಅಮ್ಮ ಅಲ್ಲಿ ಕುಂದಿರ್ಸಿ ಬಂದೀನಿ. ಅದು ದಿಬ್ಬ ಆಕೈತ್ರಿ, ಏರಿ ಏರದ್ರಾಗ ಅಂದ್ರೆ ರಗಡ ಆಗ್ಬಿಡತ್ತವ್ರಿ ಪಾಪ. ಕರ್ಕೊಂಬರ್ತೀನಿ ರೀ ಈಗ. ಇವಾಗ ಒಂದು ನಾಲ್ಕು ನಾಲ್ಕು ಅಮ್ಮ ಬೇಡ ಅಂದ್ರೆ ರೊಟ್ಟಿ ಮಾಡೋದ್ರಿ, ನಾನು ಒಂದು ನಾಲ್ಕು ಮಾಡ್ತೀನಿ ತಡಿ, ಅನ್ನ ಉಂಡ್ರೆ ಹೊಟ್ಟೆ ತುಂಬಂಗಿಲ್ಲ ಇಲ್ಲ ಅಂತೇಳಿ ಒಂದು ನಾಲ್ಕು ರೊಟ್ಟಿ ಮಾಡಾಕತ್ತೀನಿ ರೀ. ದಪ್ಪ ದಪ್ಪನ್ ದಪ್ಪ ದಪ್ಪನ್ ಮಾಡಿಬಿಟ್ನಿ ಅಂದ್ರೆ ಒಂದು ರೊಟ್ಟಿ ತಿನ್ನೋ ಮಟ್ಟ ಅಂದ್ರೆ ರಗಡ ಆಗ್ಬೇಕು ರೀ, ಹಂಗೆ ಮಾಡಾಕತ್ತೀನಿ ರೀ ನಾನು.
ಅಲ್ಲಿ ಅಮ್ಮಗನ ಊಟ ಕೊಟ್ವಿ ರೀ, ನಾವು ಊಟ ಮಾಡಾಕತ್ತೀವಿ. ಅರಿಪ ನೀ ಏನು ಮಾಡಾಕತ್ತೀಮ್ಮ? ಪಾಪಡೆ ಕರ್ಕೊ ಆಗೈತೆ. ನಮ್ಗೊಂದು ಎರಡು ಪ್ಲೀಸ್, <laughs> ನಮ್ಗೊಂದು ಎರಡು ಪ್ಲೀಸ್. ಹ್ಞೂ, ಮತ್ತಲ್ಲಿ ನಸ್ರಿನ ಬಜ್ಜಿ ಏನು ಮೈದ? ಪಾಲಕ್ ಬಜ್ಜಿ ಏನಮ್ಮ ಇದು?
ಹ್ಞೂ.
ತೊಗೊಂಬಂದು ತಿಂದ್ರೇನ ಅಲ್ಲಿ?
ಹಾಂ.
ಬಜ್ಜಿ ಪಾರ್ಟಿ ಮಾಡಿದ್ರನ ಅಂಗಡಿ ಕಡೆ?
ಹ್ಞೂ ಹ್ಞೂ ಹ್ಞೂ.
ಚಲೋ ಮಾಡ್ತೀರಿ ಬಿಡಮ್ಮ ನೀವು. ಏ ಸಾಕು ಬಿಡಮ್ಮ ಅರಿಪ.
ನಗಸರ್ ಬತ್ತಿ.
ಮತ್ತು ಫ್ರೆಂಡ್ಸ, ನಾಳೆ ಜನವರಿ 26 ರೀ, ಗಣರಾಜ್ಯೋತ್ಸವ ರೀ. ಎಲ್ಲ ನನ್ನ ಫ್ರೆಂಡ್ಸಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. Happy republic day friends. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.